ನಾಳೆ ನಡೆಯುವಂಥ ಜನವರಿ 5ನೇ ತಾರೀಕಿಗೆ ನಡೆಯುವಂಥ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನ ಚುನಾವಣೆ ಪ್ರಯುಕ್ತ ಇವತ್ತು ಎಲ್ಲ ತಾಲೂಕು ಮತ್ತು ಎರಡು ಜಿಲ್ಲೆಗಳ, ಅವಳಿ ಜಿಲ್ಲೆಗಳ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಶಿಕ್ಷಕರು ಮತ್ತು ಅಭಿಮಾನಿಗಳು ಇವತ್ತು ಆಗಮಿಸಿ ನಮ್ಮ ನಾಮಿನೇಷನಕ್ಕೆ ಸಹಕಾರ ನೀಡಿದ್ದಕ್ಕಾಗಿ ಅವರಿಗೆ ವಂದಿಸುತ್ತಾ, ಈ ಬ್ಯಾಂಕು 1909ರಲ್ಲಿ ಪ್ರಾರಂಭವಾಯಿತು. ಆ ಕಾಲಘಟ್ಟದಲ್ಲಿ ನಮ್ಮಲ್ಲೇ ಇಲ್ಲಿ ಬ್ರಿಟಿಷರ ನೌಕರರ ಆ ಕಾಲದಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಾಗ ನಮ್ಮ ನೌಕರರು ಮುನ್ನೆಚ್ಚರಿಕೆಯಿಂದ ಒಂದು ಶಿಕ್ಷಕರಿಗೆ ಆಗಲಿ ಅಥವಾ ಸರ್ಕಾರಿ ನೌಕರರಿಗೆ ಆಗಲಿ ಇದು ಒಂದು ಕಾಮದೇವ ಕಲ್ಪವೃಕ್ಷ ಇದು ಬ್ಯಾಂಕನ್ನು ಪ್ರಾರಂಭಿಸಿದರು. ತದನಂತರ ಈಗ 116 ವರ್ಷದ ಇತಿಹಾಸ ಹೊಂದಿದಂಥ ಈ ಬ್ಯಾಂಕು ಸಾಕಷ್ಟು ಈ ಗುರು ಸ್ಪಂದನ ಪೆನಾಲ್ನಲ್ಲಿ ನಮ್ಮ ಹಿರಿಯರಾದ ಅರ್ಜುನ್ ಲಮಾಣಿ ಅವರ ನೇತೃತ್ವದಲ್ಲಿ ಕಳೆದ 5 ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇವೆ. Google Pay, PhonePe, net banking, RTGS ಮುಂತಾದ ಎಲ್ಲ ತರಹದ ಸೌಕರ್ಯವನ್ನು ನ್ಯಾಷನಲ್ ಬ್ಯಾಂಕಿನಲ್ಲಿ ಏನು ಸೌಕರ್ಯ ಇದೆ ಆ ಎಲ್ಲ ಸೌಕರ್ಯವನ್ನು ನಮ್ಮ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನಲ್ಲಿ ಅಳವಡಿಸಿಕೊಂಡಿದ್ದು ತಮ್ಮ ಎಲ್ಲರಿಗೆ ತಂದಂಥ ಇದು ಖುಷಿಯ ಸಂದರ್ಭ. ಯಾಕೆಂದರೆ ಬಹಳಷ್ಟು ಜನ ಕೆಲವೊಂದು ಆಪಾದನೆಗಳನ್ನು ನಮ್ಮ ಪೆನಾಲಿಗೆ ಮಾಡುತ್ತಿದ್ದಾರೆ. ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ನಾವು ಅಕಸ್ಮಾತ್ ಈ ಚುನಾವಣೆಯಲ್ಲಿ ಗೆದ್ದರೆ 9%ನಂತೆ ನಾವು ನೌಕರರಿಗೆ ಲೋನನ್ನು ನೀಡುತ್ತೇವೆ ಅಂತ ವಾಗ್ದಾನವನ್ನು ಮಾಡ್ತಾರೆ. ಬಂಧುಗಳೇ, ನಾವು ಸಾಮಾನ್ಯರಿಗೆ 9% ಅಂತೆ FD ಇಟ್ಕೋತೇವೆ. ಹಿರಿಯ ನಾಗರಿಕರಿಗೆ 9.5 ಅಂತ FD ಇಟ್ಕೊಂಡಾಗ 9ರಂತೆ ಕೊಡಲಿಕ್ಕೆ ಸಾಧ್ಯವೇ? ಇದು ಚುನಾವಣೆಯಲ್ಲಿ ಆರಿಸಿ ಬರುವಂತ ಒಂದು ಆರಿಸಿ ಬರಬೇಕನ್ನೋ ಒಂದು ಮುನ್ನೆಚ್ಚರಿಕೆ ವಹಿಸಿಕೊಂಡು ಇಂಥ ಮಾತುಗಳನ್ನು ಆಡುತ್ತಾರೆ. ಏಕೆಂದರೆ ನಾವು ಈಗ ನಡೆದಂಥ ಈ ಬಡ್ಡಿಯ ದರವನ್ನು 11.75 ಇದೆ. ನಾವು FD ಮ್ಯಾಗೆ ಕೊಡುವಂಥದ್ದು 9.50 ಇದೆ. ಕೇವಲ 2 ರೂಪಾಯಿ 25 ಪೈಸೆಗಳಲ್ಲಿ ನಮ್ಮ ಎಲ್ಲ ವ್ಯವಹಾರಗಳನ್ನು ನಾವು ನಡೆಸುತ್ತೇವೆ. ಇದರಲ್ಲಿ ಬ್ಯಾಂಕಿನ ಸಿಬ್ಬಂದಿ ವೇತನ, ತದನಂತರ ಲೈಟ್ ಬಿಲ್ಲು, ನಟ್ ಬಿಲ್, ಬೇಕಾದಷ್ಟು ಏನೇ ನಮ್ಮ ಖರ್ಚುಗಳು ಈ 2 ರೂಪಾಯಿ 25 ಪೈಸೆಯಲ್ಲಿ ನಿಭಾಯಿಸುತ್ತೇವೆ. ಆದ್ದರಿಂದ ಬಹಳಷ್ಟು ಸುಳ್ಳು ಆಪಾದನೆಗಳನ್ನು ಮಾಡಿ ಈ ಚುನಾವಣೆ ಗೆಲ್ಲಬೇಕೆಂದು ಒಂದೇ ದುರುದ್ದೇಶದಿಂದ ಹೇಳ್ತಿದ್ದಾರೆ. ಇನ್ನೊಂದು ಹೇಳ್ತಾರೆ ಅವರು, ಹವಾನಿಯಂತ್ರಣ ಮಂಗಲ ಕಾರ್ಯಾಲಯ ಕಟ್ಟಬೇಕಂತೇಳಿ. ಮಾನ್ಯರೇ, ನಮ್ಮ ಅರ್ಜುನ್ ಸರ್ ಯಾವಾಗ ಈ ಬ್ಯಾಂಕಿನ ನಿರ್ದೇಶಕರಾದರು 2010ರಲ್ಲಿ, ಅದೇ ವೇಳೆಯಲ್ಲಿ ಇಲ್ಲಿ ಚಿದಂಬರಂ ಗುಡಿಯಲ್ಲಿ 10,000 ಚದುರ ಸ್ಕ್ವೇರ್ ಫೂಟ್ ಜಾಗವನ್ನು BDAದಿಂದ ಅಲಾಟ್ಮೆಂಟ್ ಮಾಡಿಕೊಂಡು ನಮ್ಮ ಬ್ಯಾಂಕಿನ ಹೆಸರಿನಲ್ಲಿದೆ. ನಾವು ಕೂಡ RBIಗೆ ನಾವು ಅದು ಅಲ್ಲಿ ಮಂಗಲ ಕಾರ್ಯಾಲಯ ಕಟ್ಟಬೇಕು, ಸರ್ಕಾರಿ ನೌಕರರಿಗೆ ಒಂದು ಸಹಾಯಧನ ಆಗ್ತದೆ ಅಂತೇಳಿ ವಿಚಾರಣೆ ಮಾಡಿದಾಗ RBIದಿಂದ ಅದಕ್ಕೆ ಯಾವುದೂ ಅನುಮತಿ ಸಿಗಲಿಲ್ಲ. ಯಾವುದೇ ಇದು ಬಿಸ್ನೆಸ್ ಅಥವಾ ಯಾವುದೇ ಒಂದು ಕಾಂಪ್ಲೆಕ್ಸ್ ಆಗಲಿ ಬ್ಯಾಂಕಿನಲ್ಲಿ ಮಾಡುವಂಥ ಕೆಲಸ ಇಲ್ಲ. ಬ್ಯಾಂಕ್ ಅಂದ್ರೆ ಏನಪ್ಪ ಅಂತಂದ್ರೆ ಕೇವಲ FDಯನ್ನು ಸಂದಾಯ ಮಾಡುವುದು, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಲೋನನ್ನು ನೀಡುವುದು, ಇದು ಬಿಟ್ಟರೆ ಬೇರೆ ಕೆಲಸ ಇಲ್ಲ. ಹಾಗಾಗಿ ಬಹಳಷ್ಟು ಜನರು ಪ್ರಜ್ಞಾವಂತ ಮತದಾರರಿದ್ದಾರೆ. ನಾವು ಏನು ಹೇಳಿದ್ರು ಅವ್ರು ಗಮನಿಸ್ತಾರೆ. ಈ 5 ವರ್ಷದಲ್ಲಿ ಏನೇನು ಬ್ಯಾಂಕ್ ಅಭಿವೃದ್ಧಿ ಆಗಿದೆ, ಬ್ಯಾಂಕ್ ಯಾವ ಗತಿಯಲ್ಲಿ ಸಾಗ್ತದೆ ಅನ್ನೋದು ಎಲ್ಲ ನಮ್ಮ ಪ್ರಜ್ಞಾವಂತ ನೌಕರರಿಗೆ ಗೊತ್ತಿದ್ದ ವಿಷಯ ಇದೆ. ಹಾಗಾಗಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಅರ್ಜುನ್ ಲಮಾಣಿ ಮತ್ತು ಕೊಣದಿಯವರ ನೇತೃತ್ವದಲ್ಲಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಬಾಗನ್ನವರು ಕೂಡ ನಮ್ಮ ಪೆನಾಲ್ನಲ್ಲಿ ಒಂದು ಅಭ್ಯರ್ಥಿಯಾಗಿದ್ದಾರೆ. ಅಲ್ಲಿನೂ ಕೂಡ 5 ಬ್ರಾಂಚ್ಗಳಿದೆ. ಆದ್ದರಿಂದ ಬಾಗಲಕೋಟೆ ಮತ್ತು ಬಿಜಾಪುರ ಅವಳಿ ಜಿಲ್ಲೆ ಇರುವುದರಿಂದ ಅವರಿಗೂ ಒಂದು ಪ್ರತಿನಿಧಿ ಸ್ಥಾನವನ್ನು ನಮ್ಮ ಪೆನಾಲ್ನಲ್ಲಿ ನೀಡಿ ಗುರು ಸ್ಪಂದನ ಪೆನಾಲ್ ಎಲ್ಲ ಸಮಾಜದ ಒಂದು ಜಾತ್ಯತೀತ ಪೆನಾಲ್ ಇದೆ. ಇದು ಯಾಕೆ ಹೇಳ್ತೀನಪ್ಪ ಅಂದ್ರೆ 9 ಮಂದಿ 9 ಸಮಾಜದವರಿಗೆ ತಗೊಂಡಿದ್ದಂಥ ಈ ಪೆನಾಲ್ ಇದೆ. ಅದಕ್ಕೆ ಬಂದು ಇವತ್ತು ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ನಾಮಿನೇಷನ್ಗೆ ಸಹಾಯ ನೀಡಿದ್ದಾರೆ. ಇದೇ ಥರಾಗಿ ಬರೀ ನಡೆಯುವಂಥ ಜನವರಿ 5ನೇ ತಾರೀಕು ಚುನಾವಣೆಯಲ್ಲಿ ಕೂಡ ಎಲ್ಲ ಸರ್ಕಾರಿ ನೌಕರರು ನಮ್ಮ ಪೆನಾಲಿಗೆ ಅದ್ಭುತವಾದ ಗೆಲುವನ್ನು ನೀಡುತ್ತಾರೆ ಎಂದು ಆಶಾಭಾವವನ್ನು ವ್ಯಕ್ತಪಡಿಸುತ್ತಾ ನಾನು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ವಂದನೆಗಳು. ನಾನು ಅಲ್ಲಾಬಕ್ಷ್ ವಾಲಿಕರ್, ಮಾಜಿ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರು, ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ವಿಜಯಪುರ.
ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ವಿಜಯಪುರದ ಆಡಳಿತ ಮಂಡಳಿಗೆ ಜನವರಿ 5ನೇ ತಾರೀಕು ದಿವಸ ಚುನಾವಣೆ ನಡೆದಿದೆ. ಈ ಚುನಾವಣೆ ನಿಮಿತ್ತವಾಗಿ ಇವತ್ತು ನಾಮಪತ್ರ ಸಲ್ಲಿಸುವ ಕಾರ್ಯಕ್ರಮ ಜರುಗಿತು. ನಮ್ಮ ಗುರುಸ್ಪಂದನ ಪೆನಲ್ ಪರವಾಗಿ ಇವತ್ತು ವಿಜಯಪುರ, ಬಾಗಲಕೋಟೆ, ಅವಳಿ ಜಿಲ್ಲೆಯ ಸಾವಿರಾರು ಸರ್ಕಾರಿ ನೌಕರರು ಬಂದು ಈ ಪೆನಲ್ಗೆ ಬೆಂಬಲವಾಗಿ ನಿಂತುಕೊಂಡು ಇವತ್ತು ನಾಮಪತ್ರವನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಜರುಗಿಸಿದ್ದಾರೆ. ನಮ್ಮ ಬ್ಯಾಂಕಿನ ಅಧ್ಯಕ್ಷರು, ನಮ್ಮ ಗುರುಸ್ಪಂದನ ಪೆನಲ್ನ ನಾಯಕರಾದಂಥ ಅರ್ಜುನ್ ಲಮಾಣಿ ಅವರ ನೇತೃತ್ವದಲ್ಲಿ ಇವತ್ತು ನಾಮಪತ್ರವನ್ನು 9 ಜನ ಅಭ್ಯರ್ಥಿಗಳು ಸಲ್ಲಿಸಿದ್ದಾರೆ. ಬರ್ತಕ್ಕಂಥ 5ನೇ ತಾರೀಕು ದಿವಸ ನಮ್ಮೆಲ್ಲ ಸರ್ಕಾರಿ ನೌಕರರು ಬಂದು ಇದೇ ವಿಜಯಪುರ ದರ್ಬಾರ್ ಹೈಸ್ಕೂಲ್ನ ಒಂದು ಕಟ್ಟಡದಲ್ಲಿ ಮತದಾನ ಮಾಡುವ ಮೂಲಕ ನಮ್ಮ ಪೆನಲ್ನ ಬೆಂಬಲಿಸಿದ್ದಾರೆ ಅಂತ ಹೇಳ್ತಾ, ನಮ್ಮ ಬ್ಯಾಂಕು ಇವತ್ತು 116 ವರ್ಷಗಳಲ್ಲಿ ಇವತ್ತು 10 ವರ್ಷಗಳ ಕಾಲ, ಕಳೆದ 10 ವರ್ಷಗಳಲ್ಲಿ ಅಭೂತಪೂರ್ವವಾದಂಥ ಒಂದು ಬದಲಾವಣೆಯನ್ನು, ಬೆಳವಣಿಗೆಯನ್ನು ಕಂಡಿದೆ. ಹೇಳ್ಬೇಕಂತಂದ್ರೆ bank PhonePe, Google Pay, RTGS, NEFT ಅಲ್ಲದೆ ಆನ್ಲೈನ್ ಬ್ಯಾಂಕಿಂಗನ್ನು ಮತ್ತು ATM ಸೌಲಭ್ಯವನ್ನು ಪಡೆದು ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಸಡ್ಡು ಹಿಡಿಯುವಂಥ ಕೆಲಸ ಮಾಡಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇರಲಾರ್ದೆ ಇರ್ತಕ್ಕಂಥ ಸೌಲಭ್ಯವನ್ನು ನಮ್ಮ ಬ್ಯಾಂಕ್ ಇವತ್ತು ಪಡೆದಿದೆ. ಅಂಥ ಬ್ಯಾಂಕಿನ ಎಲ್ಲ ಅಭಿವೃದ್ಧಿಯನ್ನು ಮಾಡಿದಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಗುರುಸ್ಪಂದನ ಪೆನಲ್ನ ನಮ್ಮ ಅಭ್ಯರ್ಥಿಗಳು ಅಂತ ಹೇಳ್ತಾ, ದಯಮಾಡಿ ನನ್ನೆಲ್ಲ ಜಿಲ್ಲೆಯ ವಿಜಯಪುರ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ದಯವಿಟ್ಟು ನಮ್ಮ ಪೆನಲ್ಗೆ ಬೆಂಬಲಿಸಿ ನಮ್ಮ ಪೆನಲನ್ನು ಆಯ್ಕೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ನನ್ನ ಹೆಸರು ಹನುಮಂತ್ ಕೊಣದಿ ಅಂತೇಳಿ, ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ವಿಜಯಪುರ.
Okay sir.